Friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೂ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿಲ್ಲ ಅಂದರೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಇಲ್ಲಿ ಕುಸುಮ ಅವರು ಆದಿ ಇಂಟರ್ವ್ಯೂನ ನೋಡಿಬಿಟ್ಟು ಟಿವಿಲಿ ಭಾಗ್ಯ ಈ ಹುಡುಗ ತುಂಬ ಸರಳವಾದ ವ್ಯಕ್ತಿ ಅಂತ ಹೇಳಿ ನನಗೆ ಅನ್ನಿಸ್ತಾ ಇದೆ ಅಂತ ಹೇಳಿಬಿಟ್ಟು ಕುಸುಮ ಅವರು ತುಂಬ ಖುಷಿಯಿಂದ ಆದಿ ಅವ್ರ ಬಗ್ಗೆ ಭಾಗ್ಯನ ಹತ್ರ ಹೇಳ್ತಾ ಇರ್ತಾರೆ, ಹೇಳ್ಕೊತಾ ಇರ್ತಾರೆ. ನಾವೇ ಮೊದಲಿಗೆ ಏನೇನೋ ಅಂದ್ಕೊಂಡ್ಬಿಟ್ಟಿದ್ವಿ ಆ ಹುಡುಗನ ಬಗ್ಗೆ ಅಂತ ಹೇಳಿ ಕುಸುಮ ಅವರು ಹೇಳ್ತಿರ್ಬೇಕಾದ್ರೆ ಇಲ್ಲಿ ಭಾಗ್ಯಂಗೆ ಫೋನ್ ಬರುತ್ತೆ. ಅಯ್ಯೋ ಆದಿ ಅವ್ರ ಬಗ್ಗೆ ಮಾತಾಡ್ತಿದ್ದೀವಿ, ಅವರೇ ಕಾಲ್ ಮಾಡ್ತಿದ್ದಾರೆ ಅಂತ ಹೇಳಿಬಿಟ್ಟು ಭಾಗ್ಯ ಅವ್ರು ಹೇಳ್ತಾ ಇರ್ತಾರೆ. ಹೌದಾ, ಅವರಿಗೆ 100 ವರ್ಷ ಆಯಸ್ಸು, ತಗೋ ತಗೋ ಮಾತಾಡು ಅಂತ ಹೇಳಿಬಿಟ್ಟು ರಿಸೀವ್ ಮಾಡು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಹಾಕು ಅಂತ ಹೇಳಿ ಲೌಡ್ ಸ್ಪೀಕರ್ಗೆ ಹಾಕಿ ಮಾತಾಡ್ತಾ ಇರ್ತಾರೆ. ಹೇಳಿ ಇಲ್ಲಿ ಭಾಗ್ಯ ಕಾಲ್ ರಿಸೀವ್ ಮಾಡ್ತಿರೋದು ಸ್ಪೀಕರ್ಗೆ ಹಾಕ್ತಾರೆ. ಹಾಗೆ ನಿಮ್ಮ ಜೊತೆ ಮಾತಾಡ್ತಿದ್ದೆ, ನಿಮ್ಮ ಬಗ್ಗೆನೇ ಮಾತಾಡ್ತಿದ್ದೆ, ನಿಮಗಂತೂ 100 ವರ್ಷ ಆಯಸ್ಸು ಅಂತ ಹೇಳಿ ಕುಸುಮ ಅವ್ರು ಹೇಳ್ತಾ ಇರ್ತಾರೆ. ಅದು ನಾನು ಭಾಗ್ಯ ಅವರಿಗೆ ಒಂದು ವಿಷಯ ಹೇಳಬೇಕಾಗಿತ್ತು, ಅದಕ್ಕೋಸ್ಕರ ನಾನು ಕಾಲ್ ಮಾಡಿದೆ ಅಂತ ಹೇಳಿ ಆದಿ ಅವರು ಹೇಳ್ತಾ ಇರ್ತಾರೆ. ಏನು ವಿಷಯ ಅಂತ ಹೇಳಿ ಭಾಗ್ಯ ಅವ್ರು ಕೇಳ್ತಾರೆ. ಭಾಗ್ಯ ಅವರೇ ಅದು ಪೂಜಾ ಅಂತ ಆದಿ ಅವ್ರು ಹೇಳ್ತಾರೆ. ಪೂಜಾನ ಬಗ್ಗೆನಾ, ಏನಾಯಿತು ಆದಿ ಅವರೇ ಪೂಜಾಗೆ ಅಂತ ಹೇಳಿಬಿಟ್ಟು ಭಾಗ್ಯ ಅವ್ರು ಕೇಳ್ತಾ ಇರ್ತಾರೆ. ಅದು ಪೂಜಂಗೆ ಅಂತ ಆದಿ ಅವ್ರು ಹೇಳಬೇಕಾದ್ರೆ ಪೂಜಾ ಅದು ಮಾತಾಡೋಕ್ಕೆ ಹೇಳಿದ್ದು ಅಂತ ಹೇಳೋದಕ್ಕೆ ಹೋದರು ಅಕ್ಕ ಅಂತ ಹೇಳಿ ಇಲ್ಲಿ ಪೂಜಾ ಅವರು ಭಾಗ್ಯನ ಹತ್ರ ಮಾತಾಡ್ತಾ ಇರ್ತಾರೆ. ಆಗ ಅಲ್ಲ ಕಣೋ ಪೂಜಾ, ಫೋನ್ ಮಾಡೋಕ್ಕೆ ಹೇಳ್ದೆ, ಅಯ್ಯೋ ಅಕ್ಕ ನನ್ನ ಫೋನಲ್ಲಿ ಚಾರ್ಜ್ ಇರಲಿಲ್ಲ, ಅದಕ್ಕೋಸ್ಕರ ಚಾರ್ಜ್ ಭಾವಂಗೆ ಹೇಳಿದ್ದೆ ನಿಮಗೆ ಕಾಲ್ ಮಾಡಿ ಅಂತ ಮಾತಾಡೋಕ್ಕೆ ಅಂತ ಹೇಳಿಬಿಟ್ಟು ಪೂಜಾ ಹೇಳ್ತಾ ಇರ್ತಾರೆ. ಸರಿ ಪೂಜಾ, ಏನು ವಿಷಯ ಅಂತ ಹೇಳಿಬಿಟ್ಟು ಭಾಗ್ಯ ಅವರು ಕೇಳ್ತಾ ಇರ್ಬೇಕಾದ್ರೆ, ಏನಿಲ್ಲ ಅಕ್ಕ, ದುಡ್ಡು ಸಿಕ್ಕಲ್ಲ ಅಂದ್ಕೊಂಡಿದ್ದೆ, ಆಯಿತು ಖುಷಿ ಆಯಿತು ಮಾಡಿದ್ದೆ ಅಷ್ಟೇ ಅಕ್ಕ ಅಂತ ಹೇಳಿಬಿಟ್ಟು ಮಾತಾಡೋಕ್ಕೆ ಅಂತ ಹೇಳಿ ಪೂಜಾ ಅವರು ಹೇಳ್ತಾ ಇರ್ತಾರೆ. ಅಲ್ವೇ ನಿಜವಾಗ್ಲೂ ಇದೇ ವಿಷಯ ಹೇಳೋದಕ್ಕೆ ಫೋನ್ ಮಾಡಿಸುತ್ತೆ ಹೇಗೆ ಅಂತ ಹೇಳಿ ಭಾಗ್ಯ ಅವರು ಅಷ್ಟೇ ಅಷ್ಟೇ ಬರೀ ಅಷ್ಟೇ ಅದನ್ನು ಕೇಳೋದಕ್ಕೆ ಅಷ್ಟೇ ಮಾಡಿದ್ದು, ಅದಕ್ಕೆ ನಾನು ಪೂಜಾ ಹೇಳ್ತಾ ಅಂತ ಹೇಳಿಬಿಟ್ಟು ಪೂಜಾ ಅವ್ರು ಹೇಳ್ತಾ ಇರ್ತಾರೆ. ಆಗ ಫೋನ್ ಕಟ್ ಮಾಡಿಬಿಡ್ತಾರೆ. ಇಲ್ಲ ಪೂಜಾ, ಯಾಕೆ ಈ ರೀತಿ ಮಾಡಿದೆ, ನಾನು ಕಾಲ್ ಮಾಡಿದ್ದು ವಿಷಯ ಹೇಳೋಕ್ಕೆ ಯಾಕೆ ಬಿಡಲಿಲ್ಲ ಅಂತ ಹೇಳಿ ಆದಿಯವ್ರು ಕೇಳ್ತಾ ಇರ್ತಾರೆ. ಪೂಜಾನೇ ಇಲ್ಲ ಭಾವ, ಸುಮ್ಮನೆ ನಿಮ್ಮನ್ನು ಯಾಕೆ ನೀವು ನನ್ನ ಅಕ್ಕನಿಗೆ ಕೆಟ್ಟೋರು ಆ ಥರ ಎಲ್ಲ ಮಾತಾಡೋಕ್ಕೆ ಹೋಗ್ಬೇಡ, ಕರೆಸಿ ನನ್ನನ್ನು ನೋಡ್ಕೊಂಡಿದ್ದೀರಾ ಭಾವ, ಇದನ್ನೆಲ್ಲ ನಾನು ಅಕ್ಕನಿಗೆ ಫೋನ್ ಮಾಡಿ ಸಾರಿ ಕೇಳೋದು ಎಷ್ಟು ಸರಿ ಭಾವ, ಅದಕ್ಕೋಸ್ಕರ ಈ ಥರ ಮಾಡಿದೆ ಭಾವ ಅಂತ ಹೇಳಿಬಿಟ್ಟು ಪೂಜಾ ಅವರು ಹೇಳ್ತಾ ಇರ್ತಾರೆ. ಪೂಜಾ ಹಾಗಲ್ಲ ಅಂತ ಹೇಳಿ ಆದಿಯವ್ರು ಬರ್ತಿದ್ರೆ, ಭಾವ ಹಾಗೂ ಇಲ್ಲ ಈಗೂ ಇಲ್ಲ, ಪ್ಲೀಸ್ ನಾನು ಹೇಳೋದನ್ನು ಕೇಳಿ ಭಾವ, ನೀವೇನು ತಪ್ಪು ಮಾಡಿಲ್ಲ, ಆಗಿದ್ಮೇಲೆ ನೀವು ಬರೀ ಕೇಳೋದ್ಯಾಕೆ ಸಾರಿನಾ ಅಂತ ಹೇಳಿಬಿಟ್ಟು ಪೂಜಾ ಅವ್ರು ಕೇಳ್ತಾ ಇರ್ತಾರೆ. ಭಾಗ್ಯ ಮಾತ್ರ ಹೀಗೆ ಅಂದ್ಕೊಂಡಿದ್ದೆ, ನೀನು ಹೀಗೇನಾ, ರೆಸ್ಪೆಕ್ಟ್ ಜೊತೆ ಬೇರೆಯವರು ಸೆಲ್ಫ್ ರೆಸ್ಪೆಕ್ಟ್ ಕೂಡ, ರೆಸ್ಪೆಕ್ಟ್ ಜೊತೆನೂ ನೀವು ತುಂಬಾ ತಿಳ್ಕೊಂಡಿದ್ದೀರ. ನೀನು ಅಷ್ಟೇ ಪೂಜಾ ಇಷ್ಟು ತುಂಬ ತಿಳ್ಕೊಂಡಿದ್ಯಾ ಅಂತ ಹೇಳಿಬಿಟ್ಟು ನನಗಂತೂ ತುಂಬ ಖುಷಿ ಆಗ್ತಿದೆ ಅಂತ ಹೇಳಿ ಇಲ್ಲಿ ಆದಿಯವರು ಖುಷಿಯಿಂದ ಪೂಜೆಗೆ ಹೇಳ್ತಾ ಇರ್ತಾರೆ. ಆದಿಯವ್ರ ಮಾತು ಕೇಳಿ ಪೂಜಂಗಂತೂ ತುಂಬಾ ಖುಷಿ ಆಗ್ತಾ ಇರುತ್ತೆ. ಈ ಕಡೆ ಭಾಗ್ಯ, ಕುಸುಮ ಹಾಗೂ ತನ್ವಿಗೆ ಊಟ ಬಡಿಸ್ತಾ ಇರ್ತಾರೆ. ಗುಂಡಣ್ಣ ಗುಂಡಣ್ಣ ಏನು ಮಾಡ್ತಿದ್ಯಾ ನೀನು? ಆಗ್ಲಿಂದ ಕರಿತಾ ಇದ್ದೀನಿ, ಯಾಕೆ ಮಗ ಈ ಕೇಳಿಸ್ತಿಲ್ವಾ ಬಾಯಲ್ಲಿ ಗುಂಡಣ್ಣ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಕರಿಬೇಕಾದ್ರೆ ಗುಂಡಣ್ಣ ತುಂಬ ಬೇಜಾರು ಮಾಡಿಕೊಂಡು ಅಲ್ಲಿಗೆ ಬರ್ತಾ ಇರ್ತಾರೆ. ಅಂದರೆ ಡೈನಿಂಗ್ ಟೇಬಲ್ ಹತ್ರ ಊಟಕ್ಕೆ ಮಾಡೋಕ್ಕೆ ಬರ್ತಾರೆ. ಆಗ ಚೆನ್ನಾಗಿ ಬಡಿಸು ಅಂತ ಹೇಳಿ ಕುಸುಮ ಅವ್ರು ಹೇಳ್ತಾರೆ. ಯಾಕೋ ಗುಂಡಣ್ಣ ಸ್ಕೂಲಿಂದ ಬಂದಾಗಿಂದ ನೋಡ್ತಾನೆ ಇದ್ದೀನಿ, ಇಷ್ಟೊಂದು ಸಪ್ಪಗಿದ್ಯಾ ನೀನು ಅಂತ ಹೇಳಿ ಭಾಗ್ಯವರು ಗುಂಡಣ್ಣನ ಕೇಳ್ತಾ ಇರ್ತಾರೆ. ಏನಾಯಿತು ಕಂದ ಅಂತ ಹೇಳಿ ಇಲ್ಲಿ ಭಾಗ್ಯವರು ಕೇಳ್ತಿದ್ರೆ ಏನೂ ಇಲ್ಲ ಅಂತ ಹೇಳಿ ಗುಂಡಣ್ಣ ಅವರು ಬೇಜಾರು ಮಾಡಿಕೊಂಡು ಹೇಳ್ತಾ ಇರ್ತಾರೆ. ಆಗ ಏನು ಯಾಕೋ ಈ ರೀತಿ ಮುಚ್ಚಿಡ್ತಿದ್ಯಾ, ಯಾಕೆ ಏನಾಯಿತು, ಅಮ್ಮನ ಹತ್ರ ಹೇಳ್ಕೊಳಕ್ಕಾಗಲ್ವಾ ಅಂತ ಹೇಳಿ ಭಾಗ್ಯವ್ರು ಹೇಳ್ತಿರ್ಬೇಕಾದ್ರೆ ನಾಳೆಯಿಂದ ನಾನು ಸ್ಕೂಲ್ಗೆ ಹೋಗಲ್ಲಮ್ಮ ಗುಂಡಣ್ಣ ಹೇಳ್ತಾ ಇರ್ತಾರೆ. ಎಲ್ರಿಗೂ ತುಂಬ ಶಾಕ್ ಆಗಿಬಿಡುತ್ತೆ. ಹಾಗೆ ಶಾಲೆಗೆ ಹೋಗಲ್ವಾ, ಯಾಕೋ ಏನು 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 ಹೇಳ್ತಿದ್ಯಾ ಅಂತ ಹೇಳಿ ಭಾಗ್ಯ ಅವ್ರು ಕೇಳ್ತಿದ್ರೆ ಹೌದಮ್ಮ ಅಂತ ಹೇಳಿ ಇಲ್ಲಿ ಗುಂಡಣ್ಣ ಅವ್ರು ಹೇಳ್ತಾರೆ. ಯಾಕಂತ ಏನಾದರೂ ಸಮಸ್ಯೆನಾ ಅಂತ ಹೇಳಿ ಈ ಕಡೆ ಕುಸುಮ ಅವ್ರು ಕೇಳ್ತಾ ಇರ್ತಾರೆ. ಹ್ಞೂ ಅಜ್ಜಿ, ಸ್ಕೂಲಲ್ಲಿ ಒಬ್ಬ ಹುಡುಗ ನನ್ನ ರೇಗಿಸ್ತಾನೆ, ಹಾಗೆ ನನ್ನ ಜೊತೆ ಸರಿಯಾಗಿ ಬಿಹೇವ್ ಮಾಡಲ್ಲ, ನನಗೆ ಹೊಡಿತಾನೆ ಅಂತ ಹೇಳಿ ಗುಂಡಣ್ಣ ಬೇಜಾರು ಮಾಡಿಕೊಂಡು ಹೇಳ್ತಿರ್ತಾರೆ. ಅಲ್ಲ ನೀನು ಯಾಕೋ ಈ ರೀತಿ ಬೇಜಾರು ಮಾಡ್ಕೋಬೇಕು, ಯಾಕೆ ಈ ಥರ ಮಾತಾಡ್ತಿದ್ಯಾ ಅಂತ ಹೇಳಿ ಭಾಗ್ಯ ಅವ್ರು ಹೇಳ್ತಾ ಇರ್ತಾರೆ. ಕೇಳೋಕ್ಕೆ ಹೋಗಿದ್ದೆ ನಾನು, ಅವನು ನನಗೆ ಹೊಡೆದ್ಬಿಟ್ಟ, ಶರ್ಟ್ ಮೇಲೆ ಶರ್ಟ್ ಬೇರೆ ಹರಿದ್ಬಿಟ್ಟ ಗುಂಡಣ್ಣ ಹೇಳ್ತಾರೆ. ಏನು ಶರ್ಟ್ನ ಹರಿದ್ಬಿಟ್ಟ, ಹರಿದಾಕ್ಬಿಟ್ನ, ಅವನೇನು ಶಾಲೆಗೆ ಬರೋ ಹುಡುಗನ ಅಥವಾ ಅವನೇನು ಪುಡಿ ರೌಡಿನ? ನೋಡಿದರೆ ಅವನು ಏನು ಮಾಡಿದ್ರು ಮಾಡಿಸ್ಕೊಂಡು ಬಂದಿದ್ಯಲ್ಲ ನೀನು, ಯಾರು ಈ ಕುಸುಮನ್ನ ಮೊಮ್ಮಗ ಕಣೋ ನೀನು, ಅವನ್ನ ಹೊಡೆದ್ರೆ ಅವನು ನೀನು ಹೊಡಿಬೇಕು, ಬಾರಿಸ್ಬೇಕು ಅಂತ ಕುಸುಮ ಅವರು ಹೇಳ್ತಾ ಇರ್ತಾರೆ. ಆ ಥರ ಎಲ್ಲ ಹೇಳ್ಬಿಡಿ ಅತ್ತೆ, ಎಲೆಗೆ ಹೋಗಿ ಈ ಥರ ಆಮೇಲೆ ಸಮಸ್ಯೆ ದೊಡ್ಡದಾಗ್ಬಿಡುತ್ತೆ, ಗೊತ್ತಾಗ್ಬಿಡುತ್ತೆ ಇಲ್ಲಿ ಭಾಗ್ಯ ಅವ್ರು ಹೇಳ್ತಾ ಇರ್ತಾರೆ. ಆದಮೇಲೆ ಗೊತ್ತಿಲ್ಲ ಅಮ್ಮ, ನಾಳೆಯಿಂದ ನಾನು ಸ್ಕೂಲ್ಗೆ ಹೋಗಲ್ಲ, ಮನೆಯಲ್ಲಿ ಇದ್ಬಿಡ್ತೀನಿ ಅಂತ ಹೇಳಿ ಗುಂಡಣ್ಣವ್ರು ಕಣ್ಣೀರು ಹಾಕ್ತಾ ಇರ್ತಾರೆ. ಅಯ್ಯೋ ತನ್ಮಯ್ ಸ್ಕೂಲ್ ಅಂದಮೇಲೆ ಅವೆಲ್ಲ ಇರ್ತವೆ ಕಣೋ, ಯಾಕೋ ಈ ರೀತಿ ನೀನು ಬೇಜಾರು ಮಾಡ್ಕೋತಿದ್ಯಾ ಅಂತ ಹೇಳಿ ಭಾಗ್ಯ ಅವರು ಗುಂಡಣ್ಣಂಗೆ ಸಮಾಧಾನ ಮಾಡೋದಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ಆಗ ಗುಂಡಣ್ಣ ಮಾತ್ರ ಅವನು ಫುಲ್ಲು ಕಮ್ಯುನಿಟಿಗೆ ಕಂಪ್ಲೇಂಟ್ ಮಾಡು, ಹಾಗೆಲ್ಲ ಸರಿ ಹೋಗುತ್ತೆ ಅಂತ ಹೇಳಿ ಇಲ್ಲಿ ತನ್ವಿಯವರು ಹೇಳ್ತಾ ಇರ್ತಾರೆ. ನೀನೇನು ಹೇಳ್ತೀಯ, ಅದೆಷ್ಟು ಕಷ್ಟ ಗೊತ್ತಾ ಅಂತೇಳಿ ಗುಂಡಣ್ಣವ್ರು ಹೇಳ್ತಾರೆ. ಆಗಲ್ಲ ತನ್ವಿ, ಹಾಗೆ ಈ ಥರ ಅಳ್ತಾ ಕೂತ್ಕೊಂಡ್ರೆ ಹೇಗೋ ನೀನು, ತನ್ವಿ ಹೇಳ್ತಾರೆ, ಹೇ ಬಂಗಾರಿ ಬೇಜಾರು ಮಾಡ್ಕೋಬಾರ್ದು ಅಂತ ಹೇಳಿ ಈ ಥರ ಅವನಿಗೆ ಬೇಜಾರಾಗಿದೆ, ಅದಕ್ಕೋಸ್ಕರ ಹೇಳ್ಕೊತಿದ್ದಾನೆ. ಆ ಥರ ಈ ಅಂತ ಹೇಳಿಬಿಟ್ಟು ಭಾಗ್ಯ ಅವ್ರು ಹೇಳ್ತಾ ಇರ್ತಾರೆ. ಹ್ಞೂ ಅಮ್ಮ, ಬೇಜಾರಾಗಿದೆ ಅಮ್ಮ, ನಾಳೆಯಿಂದ ನಾನು ಸ್ಕೂಲ್ಗೆ ಹೋಗಲ್ಲ ಅಂದರೆ ಹೋಗಲ್ಲ ಅಷ್ಟೇ ಅಂತ ಹೇಳಿ ಗುಂಡಣ್ಣವ್ರು ಹೇಳ್ತಾ ಇರ್ತಾರೆ. ಗುಂಡಣ್ಣ ಆ ಥರ ಎಲ್ಲ ಬೇಜಾರು ಮಾಡ್ಕೊಳ್ಬಾರ್ದು ಕಣೋ ಮಗ, ಶಾಲೆ ಅಂದಮೇಲೆ ಇದೆಲ್ಲ ಇದ್ದಿದ್ದೆ ಹಾಗೆಲ್ಲ ಅಂದ್ಬಿಟ್ಟು ಭಯ ಪಟ್ಕೋತಾರ. ನಾಳೆ ನಾನು ನಿನ್ನ ಶಾಲೆಗೆ ಬರ್ತೀನಿ, ಬಂದು ಮಾತಾಡ್ತೀನಿ, ನೀನು ತಲೆ ಕೆಡ್ಸ್ಕೊಬೇಡ ಅಂತ ಹೇಳಿ ಭಾಗ್ಯ ಅವರು ಗುಂಡಣ್ಣ ಅವ್ರಿಗೆ ಹೇಳ್ತಾ ಇರ್ತಾರೆ. ಸಮಾಧಾನ ಮಾಡಿ ನಾಳೆ ನೀನು ಬಂದರೆ ಸರಿ ಹೋಗುತ್ತಮ್ಮ ಅಂತ ಹೇಳಿ ಗುಂಡಣ್ಣವ್ರು ಕೇಳ್ತಾರೆ. ಸರಿ ಹೋಗುತ್ತೆ ಗುಂಡಣ್ಣ, ಚಿಂತೆ ಮಾಡಬೇಡ ಅಂತ ಹೇಳಿ, ನಿನ್ನ ಜಾಣ ಅಲ್ವಾ, ಊಟ ಮಾಡು ಅಂತ ಹೇಳಿ ಇಲ್ಲಿ ಗುಂಡಣ್ಣಂಗೆ ಭಾಗ್ಯ ಅವರು ಹೇಳ್ತಾ ಇರ್ತಾರೆ. ಇಲ್ಲಿ ತಾಂಡವ್ ತುಂಬ ಸುಸ್ತಾಗಿ ಮನೆಗೆ ವಾಪಸ್ ಬರ್ತಾರೆ. ಆಗ ಶ್ರೇಷ್ಠ ಬಂದು ಅಲ್ಲಿ ಅಲ್ಲ ತಾಂಡವ್, ಏನಿದು ಇಷ್ಟೊಂದು ಸುಸ್ತಾಗಿದೆಯಾ, ನಿನ್ನ ಬ್ರದರ್ ಅಲ್ವಾ ಹೇಳಿದ್ದು ನಿನ್ನ ನೆಕ್ಸ್ಟ್ ಹೋದರೆ ಆಫೀಸ್ ಆಗಬೇಕು ಅಂತ ಹೇಳಿ ಆಫೀಸ್ಗೆ ನಿನ್ನನ್ನು ಕೆಲಸಕ್ಕೆ ಸೇರಿಸ್ಕೊಂಡಿದ್ದಾರಲ್ಲ ಅಂತ ಹೇಳಿ ಶ್ರೇಷ್ಠ ಅವರು, ಸಾಕು ಶ್ರೇಷ್ಠ, ಅವರೇನು ಆಫೀಸ್ಗೆ ಬಾಸ್ ಥರ ಇನ್ವೈಟ್ ಮಾಡಿಲ್ಲ, ಅವ್ರು ಮಾಡಿದಷ್ಟು ಒಂದಿಷ್ಟು ಇಂಪಾರ್ಟೆಂಟ್ ಮೀಟಿಂಗ್ಸ್ ಇತ್ತು, ಕ್ಯಾಫೆ ಅಂದರೆ ಅಲ್ಲ ಆಗಲ್ಲ, ಅದಕ್ಕೋಸ್ಕರ ಆಫೀಸಲ್ಲಿ ಅಷ್ಟೇ ಅಂತ ಹೇಳಿ ತಾಂಡವ್ ಅವರು ಮಾಡೋಕ್ಕೆ ಆಗಲಿಲ್ಲ ಅಂದರೆ ತುಂಬ ಪ್ಲೇಸ್ಗಳು ಇದ್ವಪ್ಪ, ಅದು ಬೇರೆ ನಿನ್ನ ಬ್ರದರ್ ತುಂಬ ರಿಲ್ಯಾಸ್ಟಿಕ್ ಅಲ್ವಾ, ಯಾವುದೋ ಒಂದು ಬುಕ್ ಮಾಡ್ಬೋದಾಗಿತ್ತಲ್ಲ ನಾನು ನಿಮಗೋಸ್ಕರ ಅಂತ ಹೇಳಿಬಿಟ್ಟು ಶ್ರೇಷ್ಠ ಅವ್ರು ಹೇಳ್ತಿದ್ರೆ, ಪ್ರಾಬ್ಲಮ್ ಹೋಗಿರೋ ನನಗೆ ಪ್ರಾಬ್ಲಮ್ ನೀನೇ ಯಾಕೆ ಖ್ಯಾತೆ ತೆಗಿತಿದ್ಯಾ, ನಾನು ಒಂದು ಆಫೀಸ್ಗೆ ಎಂಪ್ಲಾಯಿ ಥರ ಹೋಗಿಲ್ಲ, ಕ್ಲಿಯರಾಗಿ ಹೇಳಿದ್ದಾರೆ, ನೀನು ಯಾವ ರೀತಿ ಕೆಳಗಡೆನೂ ಕೆಲಸ ಮಾಡೋ ಹಾಗಿಲ್ಲ, ಅದಕ್ಕೋಸ್ಕರ ನನ್ನನ್ನು ಕರೆಸಿ ಸಪ್ರೇಟಾಗಿ ಕೂರಿಸಿ ಪೋಸ್ಟ್ ಕೊಟ್ಟಿದ್ದಾರೆ ಗೊತ್ತಾ, ಪ್ರಾಜೆಕ್ಟ್ನ ಲೀಡ್ ಮಾಡ್ತಿರೋದು ಬೇಕಾಗಿದ್ದಾರೆ ನೋ, ಅದನ್ನು ಬಿಟ್ಟು ನಾನು ಎಲ್ಲಿ ಕೂತು ಕೆಲಸ ಮಾಡ್ತೀನಿ ಅನ್ನೋದಲ್ಲ ಅಂತ ಹೇಳಿ ತಾಂಡವ್ರು ಹೇಳ್ತಾರೆ. ಅಯ್ಯೋ ತಾಂಡವ್, ಯಾಕೆ ಆ ರೀತಿ ಕೋಪ ಮಾಡ್ಕೋತೀಯ, ಅಷ್ಟೇ ಅಲ್ವಾ, ಬಾ ಊಟ ಮಾಡೋಣ ಅಂತ ಹೇಳಿಬಿಟ್ಟು ಎಲ್ಲ ನಾನು ಏನೋ ಬೇಡ ಅಂತ ಹೇಳಿ ಇಲ್ಲಿ ತಾಂಡವ್ ಅವರು ಎದ್ದು ನಿಂತ್ಕೋತಾರೆ. ಆಗ ತಾಂಡವ್ ಹೇಳ್ತಾ ಇರೋದನ್ನು ಕೇಳಿ ಅಯ್ಯೋ ತಾಂಡವ್ ಏನಾಯಿತು ಅಂತ ಹೇಳಿ ಶ್ರೇಷ್ಠ ಅವ್ರು ಹೇಳ್ತಾರೆ. ಆಗ ಫುಲ್ ಡೇ ಬರೀ ಕಾಲಲ್ಲಿ ಓಡಾಡ್ತಿದ್ವಲ್ಲ, ಬೇರೆ ಅಭ್ಯಾಸ ಇಲ್ಲ, ಸಿಕ್ಕಾಪಟ್ಟೆ ಕಾಲು ನೋಯ್ತಾ ಇದೆ ಅಂತ ಹೇಳಿ ತಾಂಡವ್ ಅವ್ರು ಹೇಳ್ತಾ ಇರ್ತಾರೆ. ಬರೀ ಕಾಲಲ್ಲ ಯಾಕೆ ಅಂತ ಹೇಳಿ ಶ್ರೇಷ್ಠ ಅವ್ರು ಕೇಳ್ತಾರೆ. ಆದಿ ಅದರಲ್ಲಿ ಇಲ್ಲಿ ಆದಿಯವ್ರು ಹೇಳ್ತಾ ಇರ್ತಾರೆ, ಅಂದರೆ ಬರಿಗಾಲಲ್ಲಿ ಓಡಾಡ್ತಾ ಅನ್ನೋದನ್ನು ಹೇಳ್ತಾ ಇರ್ತಾರೆ. ತಾಂಡವ್ ಅವರನ್ನು ಶ್ರೇಷ್ಠ ನಗ್ತಿರ್ತಾರೆ. ನಿಜವಾಗ್ಲೂ ತಾಂಡವ್ ನಿಮ್ಮ ಬ್ರದರ್ಗೆ ಸರಿಯಾಗಿದೆಯಾ, ನನಗೆ ಯಾಕೋ ತಾಂಡವ್ ಅಂತ ಹೇಳಿ ಶ್ರೇಷ್ಠ ಅವರು ಹೇಳ್ತಾ ಇರ್ತಾರೆ. ಪ್ಲೀಸ್ ಸ್ಟಾಪ್ the nonsense ಅಂತ ಹೇಳಿ ಇಲ್ಲಿ ತಾಂಡವ್ ಅವರು ವಿಷಯನ ಹೇಳ್ತಾ ಇರ್ತಾರೆ. ಅರ್ಥ ಇರುತ್ತೆ ಅಂತ ಹೇಳಿ ತಾಂಡವ್ ಹೇಳ್ತಾರೆ. ಅಪ್ ಅಲ್ಲಿ ನೋಡಿದ್ರೆ ಶಟಪ್ ಅಲ್ಲಿ ನೋಡಿದ್ರೆ ಅಂತ ಹೇಳಿದೆ. ಇಲ್ಲಿ ಬೆಳಗ್ಗೆ ಇವಾಗ ಆ ಬ್ರದರ್ ಹೇಳಿದ್ರೆ ಅದು ಮೂಢನಂಬಿಕೆನ ದೊಡ್ಡದಾಗಿ ಬಂದ್ಬಿಟ್ಟು ಹೇಳೋದಕ್ಕೆ ಅಂತ ಹೇಳಿ ಶ್ರೇಷ್ಠ ಅವರು ಬೈದು ಬಿಡ್ತಾರೆ. ಚಪ್ಪಲಿ ಅಂದರೆ ನಡೆದ್ರೆ ಅದು ಮನುಷ್ಯತ್ವ ಹೋಗಿ ಹೋಗಿ ನಿಂಗೆ ಹೇಳ್ತಿದ್ದೀನಲ್ಲ ಕರ್ಮ ಅಂತ ಹೇಳಿ ಹೇಳಿ ಇಲ್ಲಿ ತಾಂಡವ್ ಅವರು ಬೈಕೋತಾ ಇರ್ತಾರೆ ಅವ್ರಿಗವ್ರೆ. ಹಾಗೆ ಎದ್ದೇ ಹೇಳ್ತಾರೆ, ಖುಷಿಯಾಗಿ ನನ್ನ ಹಣೆನ ಮುಟ್ಟಿ ನೋಡ್ಕೋತಾರೆ. ಅಬ್ಬಾ ಸದ್ಯ ಜ್ವರ ಇಲ್ಲ, ಕಡಿಮೆ ಆಗಿಬಿಟ್ಟಿದೆ, ಎಲ್ಲಿ ಬರ್ತಡೇ ದಿನ ನಾನು ಜ್ವರದಿಂದ ಇರಬೇಕು ಅಂಥೇಳಿ ಬೇಜಾರಾಗ್ಬಿಟ್ಟಿದ್ದೆ, ಎಲ್ಲ ಸರಿ ಹೋಯಿತು, ಇವನು ಇನ್ನೂ ಮಲಗಿದ್ದಾನಲ್ಲ ಅಂತ ಹೇಳಿಬಿಟ್ಟು ಕಿಶನ್ ನೋಡಿ ಬೇಜಾರು ಮಾಡ್ಕೊತಾ ಇರ್ತಾರೆ. ಇಷ್ಟು ಗಂಟೆ ಬಂದು ಫಸ್ಟ್ ಫಿಶ್ ಮಾಡಬೇಕು ಅಂದ್ಕೊಂಡಿದ್ದೆ, ನೋಡಿದ್ರೆ ಇವನಿನ್ನ ಮಲಗಿದ್ದಾನಲ್ಲ, ಡಿಸ್ಟರ್ಬ್ ಮಾಡಬಾರ್ದು ಅಂತ ಹೇಳಿ ಎಬ್ಸೋದಕ್ಕೆ ಅನಿಸುತ್ತೆ, ಅಥವಾ ಏನಾದರೂ ಮರ್ತನ ಅಂತ ಹೇಳಿ ಇಲ್ಲಿ ಪೂಜಾ ಇವರು ಯೋಚನೆ ಮಾಡ್ತಾ ಇರ್ತಾನೆ. ನನ್ನ ಕಿಶನ್ ಅಷ್ಟು ಈಸಿಯಾಗಿ ನನ್ನ ಬರ್ತಡೇನ ಮರ್ತೋಗಲ್ಲ, ಆವಾಗ ಹೋಗಿ ಒಂದು ಕಾಫಿ ಅಂತ ಹೇಳಿಬಿಟ್ಟು ಬಿಸಿ ಬಿಸಿ ಕಾಫಿನ ಮಾಡ್ಕೊಂಡು ಬಂದು ಪೂಜಾ ಅವರು ತರ್ತಾರೆ. ಕಿಶನ್ ತಗೊಳ್ಳಿ ಅಂತ ಹೇಳಿ ಕಿಶನ್ ಕೂಡ ಎದ್ಬಿಟ್ಟು ಗುಡ್ ಮಾರ್ನಿಂಗ್ ಅಂತ ಹೇಳ್ತಾರೆ. ಹೇಗಿದ್ಯಾ ಇವಾಗ ಅಂತ ಹೇಳಿ ಕಿಶನ್ ಅವ್ರು ಕೇಳ್ತಾರೆ. ನಾನಂತೂ ಫುಲ್ ಆರಾಮಾಗಿದ್ದೀನಿ, ಫ್ಯಾಂಟಾಸ್ಟಿಕ್ ಆಗಿದ್ದೀನಿ, ಇವತ್ತು ಒಂದು ಸ್ಪೆಷಲ್ ಡೇ ಏನು ಅಂತ ಹೇಳು ಅಂತ ಹೇಳಿಬಿಟ್ಟು ಪೂಜಾ ಅವ್ರು ಕೇಳ್ತಾರೆ. ಸ್ಪೆಷಲ್ ಏನು ಸ್ಪೆಷಲ್ ಅಂತ ಹೇಳಿಬಿಟ್ಟು ಪೂಜಾ ಅವರು ಕಿಶನ್ ಅವ್ರಿಗೆ ಕೇಳ್ತಾ ಇರ್ತಾರೆ. ಸ್ವಲ್ಪ ಯೋಚನೆ ಮಾಡಿ ಹೇಳಿ ಅಂತ ಹೇಳಿ ಹೇಳ್ತಾ ಇದ್ದರೆ, ನೀನು ನನಗೆ ಉಲ್ಟಾ ಕಿಶನ್ ಹೇಳ್ತಾ ಇದೆಯಾ ಅಂತ ಹೇಳಿ ಪೂಜಾ ಅವರು ಬೈಕೋತಾ ಇರ್ತಾರೆ. ಟಯರ್ಡ್ ಆಗಿ ಮಲಗಿದ್ದೀನಿ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ. ಫ್ರೆಂಡ್ಸ್, ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.